ಧರ್ಮವನ್ನು ಬೋಧಿಸಬೇಕಾದವರು ಧರ್ಮವನ್ನೇ ವ್ಯಾಪಾರವನ್ನಾಗಿ ಮಾಡಿಕೊಂಡರೆ ಇದು ಮಾನವೀಯತೆಯ ಮೇಲೆ ದ್ರೋಹವಲ್ಲವೇ? ಧರ್ಮವನ್ನು ಕಳ್ಳತನಕ್ಕೆ ಕವಚವನ್ನಾಗಿ ಮಾಡಿಕೊಂಡವರು ಸಮಾಜದ ದೊಡ್ಡ ಶತ್ರುಗಳಲ್ಲವೇ? ಧರ್ಮದ ವಚನವನ್ನು ಹೇಳುತ್ತಾ ಜನರ ಹಕ್ಕಿನ ಹಣ ಕದ್ದಿದ್ದರೆ ಅವರು ಧರ್ಮಗುರುವಲ್ಲ, ಅವರು ಸಮಾಜದ್ರೋಹಿ. ಜನರ ಬೆವರಿನ ಹಣವನ್ನು ಕದಿಯುವ ಕೈ ಅದು ಪ್ರಾರ್ಥನೆಯ ಕೈ ಎಂದಿಗೂ ಆಗಲಾರದು. ಅದು ಕಳ್ಳತನದ ಕೈ ಮಾತ್ರ. ಅಧಿಕಾರಿಗಳು ಮೌನವಾಗಿದ್ದರೆ ಅವರೂ ಸಹ ಕಳ್ಳರ ಸಂಗಾತಿಗಳು. ಧರ್ಮವನ್ನು ದೇವರ ಸೇವೆಗೆ ಬಳಸಬೇಕಾದವರು ಅದನ್ನು ಕಳ್ಳತನದ ಬಾಗಿಲನ್ನಾಗಿ ಮಾಡಿಕೊಂಡಿದ್ದಾರೆ. ಮದರ್ಸಾದಲ್ಲಿ ಮಕ್ಕಳ ನೆರಳು ಕೂಡ ಇಲ್ಲ, ಆದರೆ ಕಾಗದಗಳಲ್ಲಿ ವಿದ್ಯಾರ್ಥಿಗಳ ಸೇನೆಯೇ ಇದೆ. ಇದು ಶಿಕ್ಷಣವೋ ಅಥವಾ ಸುಳ್ಳಿನ ಸಾಮ್ರಾಜ್ಯವೋ? ಧರ್ಮವನ್ನು ರಕ್ಷಿಸುವ ಹೆಸರಿನಲ್ಲಿ ಧರ್ಮವನ್ನೇ ಮಾರಾಟ ಮಾಡಿದರೆ ಅವರು ದೇವರ ದ್ವೇಷಿಗಳೇ ಹೊರತು ಧರ್ಮಗುರುವಲ್ಲ. ಕಾಗದದ ಮೇಲೆ ಮಾತ್ರ ಶಾಲೆ, ನೆಲದ ಮೇಲೆ ಕಟ್ಟಡವೇ ಇಲ್ಲ. ಇದು ಶಿಕ್ಷಣದ ನಾಟಕವೋ ಅಥವಾ ಮೋಸದ ರಂಗಭೂಮಿಯೋ? ಧರ್ಮವನ್ನು ಕಳ್ಳತನಕ್ಕೆ ಕವಚವನ್ನಾಗಿ ಮಾಡಿಟ್ಟುಕೊಂಡವರು ಧರ್ಮಗುರುಗಳಲ್ಲ, ಇವರು ಮೋಸದ ಮಸೂದೆ ಕಟ್ಟಿದ ದರೋಡೆಕೋರರು. ಧರ್ಮದ ಜಪ ಮಾಡುವ ಬಾಯಿಯಿಂದ ಜನರ ಹಣ ತಿನ್ನುವ ದವಡೆಗಳು ಹೊಳೆಯುತ್ತಿದ್ದರೆ ಅವರು ಪಾಪಿಗಳೇ ಹೊರತು ಧರ್ಮಗುರುಗಳಲ್ಲ.